ಹಾಯ್, ಹಲೋ, ನಮಸ್ಕಾರ, ನಮಸ್ಕಾರಂ. ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾನು ಗೆಟ್ ರೆಡಿ ವಿತ್ ಮೀ ಮಾಡ್ತಾ ಇದ್ದೀನಿ. ಎಲ್ಲ ಮಾಡ್ತಿರ್ತಾರಲ್ಲ, ಅದಕ್ಕೆ ನಾನು ಒಂದ್ಸಲ ಗೆಟ್ ರೆಡಿ ವಿತ್ ಮೀ ಮಾಡೋಣ ಅಂತ ಹೇಳಿ ಅನ್ಕೊಂಡು ಮಾಡ್ತಿದ್ದೀನಿ. ಹಾಗೆ ಒಂದು ನಿಮಿಷ, ಒಂದು ನಿಮಿಷ, ನಾನು ನಿನ್ನೆ ನಿಮ್ಗೊಂದು ಒಗ್ಗಟ್ಟು ಕೇಳಿದ್ದೆ ಅಲ್ವಾ? ಒಗ್ಗಟ್ಟು ಜ್ಞಾಪಕ ಬಂತ? ಅದೇ ನೂರಾರು ಚಿನ್ನದ ಮಕ್ಕಳು ಹೊಟ್ಟೆಯಲ್ಲಿ ಬೆಳ್ಳಿ ಊಟ. ಆನ್ಸರ್ ಏನು ಗೊತ್ತಾ? ಬಾಳೆಗೊನೆ. ನಿಮಗೆ ಆನ್ಸರ್ ಗೊತ್ತಿರ್ಲಿಲ್ಲ, ನನಗೆ ಗೊತ್ತು ನಿಮಗೆ ಗೊತ್ತಾಗಿಲ್ಲ ಅಂತ. ಹೇಗೆ ಬಾಳೆಗೊನೆ ಅಂತೀರಾ? ಒಂದ್ಸರಿ ಯೋಚನೆ ಮಾಡಿ. ಚಿನ್ನದ ಮಕ್ಕಳು ಹಾಗೆ ಬೆಳ್ಳಿ ಊಟ ಅಂದ್ರೆ ಬಾಳೆಗೊನೆಲಿ ಎಷ್ಟೊಂದು ಮಕ್ಳಿರುತ್ತೆ, ಮಧ್ಯದಲ್ಲಿ ನೋಡಿದ್ರೆ ವೈಟ್ ಕಲರ್ ಇರುತ್ತಲ್ಲ, ಸೊ ಸಿಲ್ವರ್ ಕಲರ್, ಅದಕ್ಕೆ ಬೆಳ್ಳಿ ಊಟ ಅಂತಾರಂತೆ. ನನಗೆ ಗೊತ್ತಿಲ್ಲ, ನಮ್ಮಮ್ಮ ಹೇಳಿದ್ರು. ಸರಿ ಬನ್ನಿ ಬನ್ನಿ, get ready with me start ಮಾಡೋಣ. ಫಸ್ಟು ಏನು ಮಾಡಬೇಕು? ಫಸ್ಟು ಹೀಗೆ ಕ್ರೀಮ್ ಕೈಗೆ ಹಾಕೊಂಡು ಕ್ರೀಮ್ ಹಚ್ಕೋಬೇಕು. ಅಮ್ಮ ಮಿರರ್ ಕೊಡಮ್ಮ ಇಲ್ಲಿ, ನೀನು ನೀಟಾಗಿ ಇಡ್ತೀರಾ, ನಾನು ನೋಡ್ಕೊಂಡು ಹಚ್ಕೋತೀನಿ. ಎಲ್ಲಿ ಜಾಸ್ತಿ ಆಯಿತು? ನೀಟಾಗಿ ಹಚ್ಕೋತಿದ್ದೀನಾ? ಹಾಂ, ನೀಟಾಗಿ ಹಚ್ಕೋತಿದ್ದೀನಿ, ಚೆನ್ನಾಗಿ ಹಚ್ಚಿದ್ದೀನಿ, ಸೂಪರಾಗಿ ಕಾಣಿಸ್ತಿದ್ದೀನಿ, ನನಗೆ ಗೊತ್ತು. ಆಮೇಲೆ ಹಣೆಗೆಲ್ಲ ಹಚ್ಕೊಂಡಿದ್ದೀನಾ? ಹಚ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು? ಏನೋ ಹಚ್ಬೇಕಲ್ಲ. ಇದಾದ್ಮೇಲೆ ಅಮ್ಮ ಏನು ಹಚ್ಚುತ್ತೆ ಯಾವಾಗಲೂ? ಕ್ರೀಮು. ಕ್ರೀಮ್ ಆದಮೇಲೆ ಕರೆಕ್ಟ್, ಕಾಜಲ್ ಹಚ್ಕೋಬೇಕು. ಅಯ್ಯೋ, ಈ ನಮ್ಮಮ್ಮ ಯಾಕೆ ಬಂತು, ನಮ್ಮಮ್ಮ ಯಾಕೆ ಕ್ರೀಮ್ ಹಾಕಂತು? ಅಯ್ಯೋ ಅಮ್ಮ, ನಾನು ಹಚ್ಚಿದ್ದೀನಮ್ಮ, ಸಾಕಮ್ಮ, ಬಿಟ್ಬಿಡಮ್ಮ ನನ್ನನ್ನು, ನಾನು ಆಲ್ರೆಡಿ ಇದೇ ಕೈಯಿಂದ ಹಾಕೊಂಡು ಹಚ್ಚಿದೆ ಕಣಮ್ಮ ಅಂತ ನಾನಂದ್ರೆ ಮತ್ತೆ ಹಚ್ಕೊ ಅಂತ ಕೊಡ್ತಿದ್ದೀನಿ ನಮ್ಮಮ್ಮ. ಏನು ಅಮ್ಮಂದಿರಪ್ಪ, ಅವ್ರು ಹೇಳಿದ್ ಕೇಳೋದೇ ಇಲ್ಲ ಅಂತಾರೆ. ಅವ್ರು ಹೇಳಿದ ಮಾತು ನಾವು ಕೇಳ್ಬೇಕಂತೆ. ಸಮ್ಟೈಮ್ಸ್ ನಾವು ಹೇಳಿದ್ದು ಅವ್ರು ಕೇಳಬೇಕು ತಾನೇ. ಹೋಗಮ್ಮ ನೀನು, ನಾನು ಏನೋ ವೀಡಿಯೋ ಮಾಡೋಣ ಅಂತ ಹೋದ್ರೆ ನನ್ನ ವೀಡಿಯೋ ಎಲ್ಲ ಬಂದು ಹಾಳು ಮಾಡ್ಬಿಟ್ಟೆ ನೀನು. ಯಾಕೆ ಎಲ್ಲಾರು ಹೋಗ್ಬಿಡ್ತೀನಿ ಅಂತ ಅಷ್ಟು ಬಿಗ್ಗಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ಯಾ ನನ್ನನ್ನು. ಓ, ನಾನು ನಿನ್ನ ಜೊತೆ ಮಾತಾಡಲ್ಲ, ಹೋಗಮ್ಮ. ಸರಿ ಬಿಡು, ಹೋಗ್ಲಿ ಕಣ್ಕ. ಅಯ್ಯೋ, ನನ್ನ ಕಣ್ಕಪ್ ಇಟ್ಕೊಳ್ಳೋಣ ಅಂದ್ರೆ ಕಣ್ಕಪ್ಪು ಕಿತ್ಕೊಂಡ್ಬಿಡ್ತು. ಅಮ್ಮ ಕೊಡಮ್ಮ ಪ್ಲೀಸ್ ಅಮ್ಮ ಅಂದ್ರೆ ಸುಮ್ಮನೆ ನಾನು ಇಕ್ತೀನಿ ಅಂತ ಹೇಳ್ಬಿಟ್ಟು ಒಯ್ದು ಅದನ್ನು ನಮ್ಮ ಅಮ್ಮನೇ ಇಟ್ಬಿಡ್ತು. ಅಯ್ಯೋ, ನನ್ನ ವೀಡಿಯೋ ಇವತ್ತು ಗೋವಿಂದ ಅಂತೇಳಿ. ಸರಿ ಅಮ್ಮ, ಮುಗೀತೇನಮ್ಮ, ಅದಕ್ಕೆ ಬಟ್ಟೆ ಇಟ್ಕೊಳಮ್ಮ ಅಂತ ಹೇಳ್ಬಿಟ್ಟು ನಾನು ಯಾವುದೋ ಬೇರೆ ಬಟ್ಟೆ ಎತ್ತಿಕ್ಕರೆ ನಮ್ಮಮ್ಮ ಈ ಬಟ್ಟೆ ಹಾಕ್ತು. ಹೇಗೆ ಕಾಣಿಸ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ಏನೋಪ್ಪ, ನನಗೇನೋ ಗೊತ್ತಿಲ್ಲ ಹೇಗೆ ಕಾಣಿಸ್ತಿದ್ದೀನಿ ಅಂತ. ಹಾಗೆ ತಲೆ ಬಾಚೋದು ಮರ್ತೋಗ್ಬಿಟ್ಟಿತ್ತು ನಮ್ಮಮ್ಮ. ಅದಕ್ಕೆ ನಾನೇನೆ ಬಾಚಣಿಗೆ ತಗೊಂಡು ತಲೆ ಬಾಚ್ಕೋತಾ ಇದ್ದೆ. ಆಮೇಲೆ ಎಲ್ಲ ತಲೆ ಬಾಚ್ಕೊಂಡಾದ್ಮೇಲೆ ಕಣ್ಣಲ್ಲಿ ನೋಡ್ಕೋತೀನಿ ಹೇಗೆ ಕಾಣಿಸ್ತಿದ್ಯಾ ಅಂತ. ಮಿರರ್ ನೋಡಿದ್ರೆ ನನಗೊಂದು ಸಾಂಗ್ ಜ್ಞಾಪಕ ಬಂತು. ಯಾವ ಸಾಂಗ್ ಗೊತ್ತಾ? ತುಂಬಾ ಬ್ಯೂಟಿಫುಲ್ ನಾನು, ನಂಗೆ ಡೌಟು, ಮಮ್ಮಿ ಡೈಲಿ ಇರ್ತಾರೆ ಡೈಲಿ ದೃಷ್ಟಿ ಬೊಟ್ಟು, ಹೇಳ್ತಾರೆ ನನ್ನ ಮಗಳು ತುಂಬಾ ಕ್ಯೂಟು, ದಿನಕ ದಿನಕ ದಿನ ದಿನ ದಿನಕ ದಿನಕ ದಿನ. ಈ ಸಾಂಗ್ ಗೊತ್ತಾ? ಹಿಂಗ್ ಗೊತ್ತು ನನಗೆ ನಿಮ್ಗೆ ಸಾಂಗ್ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಯಾವುದೋ ಬೆಳಗ್ಗೆ ರೀಲ್ಸಲ್ಲಿ ಕೇಳಿದ ಸಾಂಗು. ಆಮೇಲೆ ಸರಿ, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾನು ತಿಂಡಿ ತಿನ್ನಕ್ಕೆ ಹೋಗ್ಬೇಕು. ನೀವೆಲ್ಲ ತಿಂಡಿ ತಿಂದಿದ್ದೀರಾ ಅನ್ಕೋತೀನಿ. ನಂಗೆ ಹೊಟ್ಟೆ ಹಸಿತಿದೆ, ನಾನು ಹೋಗಿ ತಿಂಡಿ ತಿಂತೀನಿ. ನಿಮಗೆ ಇವತ್ತು ಇನ್ನೊಂದು ಗಾದೆ ಕೇಳಲಾ? ಏನು ಅಂದರೆ ಆಗ ಒಗ್ಟು, ಸುತ್ತಲೂ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಈ ಒಗಟಿಗೆ ನಿಮಗೆ ಆನ್ಸರ್ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.